ಎಸ್, ವಿಕ್ರಮ್ ಫಡ್ಕೆ ಅವರು.
ಅಜಿತ್, ಸಣ್ಣ ಉತ್ತರ ಬೇಡ, ಒಂದು ಸ್ವಲ್ಪ ಅವರಿಗೆ ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ದೀರಿ, ನನಗೂ ಒಂದಿಷ್ಟು ಕೊಡಿ.
ಅವ್ರು ಎಡಿಟ್ ಮಾಡಿ
ಏನಂದ್ರೆ ಇವಾಗ ಅವ್ರು ಹೇಳ್ತಾ ಇದ್ರು, ನಾನು ಆಗಲೇ ಹೇಳಿದೆ ನಿಷೇಧ, ನಿರ್ಬಂಧ, ನಿಯಂತ್ರಣ, ಈಗ ಇನ್ನೊಂದು ಹೇಳಿದೆ ನಿಗಾ ಇಡ್ತೀನಿ, ಎಲ್ಲ ಇದೇನೆ. ನೀನು ನಿಗಾ, ನಿರ್ಬಂಧ, ನಿಷೇಧ, ನಿಯಂತ್ರಣ ಇದೇನೆ. ಆಮೇಲೆ ಏನು ಹೇಳಿದರು ನಮಗೆ, ಅಂದರೆ ಕಾಂಗ್ರೆಸ್ ಅವರಾಗೆ ಹೇಳ್ತಾ ಇದ್ದಾರೆ ಇವಾಗ ಪಕ್ಷ ಬೇಡ ಅಂತ ಅನ್ಕೋತಾರೆ, ಪಾಪ ಅವ್ರಿಗೆ ಅದು ಮರ್ತು ಹೋಗುತ್ತೆ, ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರ್ತಾರೆ. ಇರಲಿ, ಹೇಳಲಿ ಪಾಪ, ಅವ್ರಿಗೆ ಆ ಥರದ ಗೊಂದಲ ಇದ್ದರೆ ಇರಲಿ. ಆಮೇಲೆ ಸ್ಪಷ್ಟ ಸ್ಪಷ್ಟತೆ ಇದೆ.
ಗೊಂದಲ ಇಲ್ಲ ಸ್ವಲ್ಪ ಸ್ಪಷ್ಟ ಸ್ಪಷ್ಟವಾಗಿದೆ ನಾನು
ಆಮೇಲೆ
ಹಾಂ,
ಸ್ಪಷ್ಟವಾಗಿದೆ.
ಇನ್ನೂ ಒಂದು ಹೇಳ್ಬಿಡ್ತೀನಿ ಅಜಿತ್, ಇವರು ಆರ್ ಎಸ್ ಎಸ್ ನೀತಿ ಹೀಗೆ ಸರಿಗಿಲ್ಲ, ಆರ್ ಎಸ್ ಎಸ್ ನೀತಿ ಹಾಗೆ ಸರಿ ಇಲ್ಲ, ಚಿಂತನ ಗಂಗದಲ್ಲಿ ಚಿಂತನ ಗಂಗದಲ್ಲಿ ಇದೆಲ್ಲ ವಿಚಾರ ಇದೆ ಅಂತ ಹೇಳ್ತಾರೆ.
ಎಸ್,
ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತಂದ್ರೆ ಇನ್ನೊಂದು ದಿವಸ ಮಾಡೋಣ ಅಂತಂದು ಬಿಡ್ತಾರೆ. ಅದೇ ತೋರಿಸುತ್ತೆ ಎಸ್ಕೇಪಿಸಮ್ ಯಾರ ಹತ್ರ ಇದೆ ಅಂತ. ಈ ಇಡೀ ಚರ್ಚೆನ ನಾವು ನೋಡಿದೀವಿ.
ಇಲ್ಲ ಇಲ್ಲ ವಿಷಯಕ್ಕೆ ಬನ್ನಿ, Point by point reboot ಮಾಡಿ, point by point please.
Point by point ಬರ್ತೇನೆ, ಹಾಂ, Point by point.
Yes,
ಈಗ ಹೇಳಿದ್ರಲ್ಲ, ನಾವು ಸಂವಿಧಾನದ ಅಡಿಯಲ್ಲಿ ಹಂಗೆ ಹಿಂಗೆ ಸಂವಿಧಾನನ ಸಸ್ಪೆನ್ಷನ್ನಲ್ಲಿ ಇಟ್ಟವ್ರು ಯಾರು ಸ್ವಾಮಿ ಎಮರ್ಜೆನ್ಸಿನಲ್ಲಿ? ಸಂವಿಧಾನ ಸಂವಿಧಾನ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದವ್ರು ಯಾರು ಸ್ವಾಮಿ? ಕಾಂಗ್ರೆಸ್ನವರೇ ಅಲ್ವಾ?
ನೀವು ಸೀ ಸ್ವೀಟ್ ಸ್ಪಾಟಿಗೆ ಹೋಗ್ಬಿಡ್ತೀರಿ ಈಗ.
ಇವತ್ತು ಹಾ ಇವತ್ತು ನಾನು ಅಂಬೇಡ್ಕರ್ ವಿಚಾರ, ನಾನು ಆ ವಿಚಾರ ಈ ವಿಚಾರ, ನಮ್ಮ ರಾಜ್ಯದಲ್ಲಿ ಒಂದು ಇದನ್ನ ಹೊಡಿತಾ ಇದ್ದಾರೆ, ನಮಗೆ ಗೊತ್ತಿದೆ ಅಲ್ವಾ? ಜಾತಿ ಜಾತಿಗಳಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ಗೊತ್ತಿದೆ. ಹೇಳೋದು ಮಾತ್ರ ಬಸವಣ್ಣ, ಆದ್ರೆ ಮಾಡೋದು ಬಸವಣ್ಣವ್ರು ಏನಂದ್ರು, ಎಲ್ಲರನ್ನೂ ಒಂದುಗೂಡ್ಸೋಣ ಅಂತ. ಇವ್ರೇನ್ ಮಾಡಿದ್ರು, ಹಾ ಇದ್ರೊಳಗೆ ಏನಿದೆ, ಆ ಜಾತಿಯೊಳಗೆ ಇದೆ, ಇದ್ರ ಒಳಗೊಳಗಡೆ ಜಾತಿ ಏನಿದೆ, ಹೊಡಿತಾ ಇರೋದು ಯಾವ ಸ್ವಾಮಿ? ಹೇಳೋದು ಅಂಬೇಡ್ಕರ್, ಹೇಳೋದು ಗಾಂಧಿ, ಹೇಳೋದು ಬಸವಣ್ಣ, ಮಾಡೋದೆಲ್ಲ ಅದ್ರ ವಿರುದ್ಧನೇ. ಗಾಂಧೀಜಿ ಹೇಳಿದ್ರು ಅಹಿಂಸೆ ಇದು ಅಂತ. ಸಜ್ಜನ್ ಕುಮಾರ್ ಸಿಖ್ ರಯಟ್ಸ್ನಲ್ಲಿ ಕನ್ವಿಕ್ಟ್ ಆಗಿ ಒಳಗೆ ಹೋಗಿದ್ದಾರೆ. ಯಾರು ಸ್ವಾಮಿ ಸಜ್ಜನ್ ಕುಮಾರು? ಕಾಂಗ್ರೆಸ್ನವ್ರು ಅಲ್ವೇ? ಶಾಂತಿ ಅಲ್ವಾ, ಶಾಂತಿ. ಆ ಇದನ್ನ ಆಗ್ಲಿ ಸುಧೀರ್ ಅವರು ಇದೆಷ್ಟೆಲ್ಲ ನಮ್ಗೆ ಉಪದೇಶ ಮಾಡಿದ್ರು. ನಾನು ಹೇಳ್ತೀನಿ, ಆಮಂತ್ರಣ ಕೊಡ್ತಾ ಇದ್ದೀನಿ, ಸುಧೀರ್ ಅವರೇ ಬನ್ನಿ ನಮ್ಮ ಜೊತೆ ಸೇರ್ಕೊಳ್ಳಿ, ನಿಮಗ್ ನಾವು ಬೇಡ ಇರ್ಬೋದು ಅಲ್ಲ, ಇರ್ಲಿ ಮತ್ತೆ ಬನ್ನಿ.
ನಿಮ್ಮ ಜೊತೆ ಇದ್ದೇ ಹೋದವರು ಅವರು, ನಿಮ್ಮ ಜೊತೆ ಇದ್ದು ಹೊರಗೆ ಹೋದವರು ಅವರು.
ನಾ ಹೇಳೋದೇನ್ ಗೊತ್ತಾ, ಅವರಿಗೆ ಅವ್ರ ಸಂಘಟನೆಗೆ ಇಲ್ಲಿಂದ ಯಾರೋ ಪ್ರಚಾರಕರು ಬೇಡ, ಅವ್ರು ಬೇಡ, ಇವ್ರು ಬೇಡ, ಬೇಡ, ಅವ್ರಿಗೆ ನಮ್ಗೆ ಬೇಡ ಅನ್ನೋದಿಲ್ಲ ಸ್ವಾಮಿ, ನೀವು ಬನ್ನಿ ನಮ್ಮ ಜೊತೆ ಸೇರ್ಕೊಳ್ಳಿ. ನಿಮಗೇನೋ ಸರಿ ಅನ್ನಿಸ್ಲಿಲ್ವಾ, ಸರಿ ಮಾಡಿ, ಅದನ್ನ ದೂರದಿಂದ ಬಟ್ ಮಾಡಿ ತೋರಿಸ್ಬೇಡಿ, ನಮ್ಮ ಜೊತೆಗೆ ಬಂದು ನಿಂತ್ಕೊಳ್ಳಿ, ಸರಿ ಮಾಡಿ. ನಾವು ಯಾರನ್ನು ವಿರೋಧಿಸಲ್ಲ ಸ್ವಾಮಿ, ಬನ್ನಿ ಅಂತೀವಿ. ನಾವು ಯಾರನ್ನು ನಿರ್ಬಂಧಿಸಲ್ಲ ಸ್ವಾಮಿ, ಯಾರನ್ನು ನಿಗಾ ಇಡಲ್ಲ ಸ್ವಾಮಿ, ನಾವು ಯಾರನ್ನು ನಿಯಂತ್ರಣ ಮಾಡಲ್ಲ ಸ್ವಾಮಿ, ಯಾರನ್ನು ಬ್ಯಾನ್ ಮಾಡಲ್ಲ ಸ್ವಾಮಿ, ಸಂವಿಧಾನನ ಸಸ್ಪೆನ್ಷನ್ ಅಲ್ಲಿ ಇಡಲ್ಲ ಸ್ವಾಮಿ. ಒಂದು ಜಾತಿಯವ್ರನ್ನೆಲ್ಲ ಹಿಡಿದ ನಾ ಮಾರಣ ಹೋಮ ಮಾಡಿದ್ರಲ್ಲ, ಆ ಆವಾಗ ಸಿಕ್ಕದಂಗೆ ಆದಾಗ ಒಂದು ದೊಡ್ಡ ಮರ ಅಲ್ಲಾಡಿದ್ರೆ ಭೂಮಿ ಕಂಪಿಸ್ಬಿಡುತ್ತೆ ಅಂತ ಜಸ್ಟಿಫಿಕೇಶನ್ ಕೊಟ್ರಲ್ಲ ಸ್ವಾಮಿ, ಯಾರವರು? ಒಂದೇ ಪರಿವಾರದವರು ಮಾಡ್ತಾನೇ ಬಂದಿದ್ದೀರಿ, ಹೌದಾ? ಇದಕ್ಕೆಲ್ಲ ನಾನು ಅವರನ್ನು ಉತ್ತರ ಕೇಳೋದಕ್ಕೆ ಹೋಗಲ್ಲ. ಯಾಕೆ ಅಂದರೆ ಉತ್ತರ ಕೊಡೋದಕ್ಕೆ ಅವ್ರಿಗೆ ಆಗುತ್ತೋ ಬಿಡುತ್ತೋ ಅದಕ್ಕೂ ನಾನು ಹೋಗಲ್ಲ. ಇವತ್ತು Priyank Kharge ಅವ್ರಿಗೆ ನಾನೊಂದು ನಾನು thanks ಹೇಳಬೇಕು.
ಹ್ಞೂ
ಸಂಘದ ನೂರು ವರ್ಷ ತುಂಬಿರುವಂತಹ ಸಂದರ್ಭದಲ್ಲಿ ಏನು ಅಂತ ಇಡೀ ದೇಶಕ್ಕೆ ಚರ್ಚೆ ಆಗ್ತಾ ಇದೆಯಲ್ಲ, ಬಹಳ ಒಳ್ಳೇದು.
ಒಂದು ಸಂಘ ಅಂದ್ರೆ ಏನು ಒಂದು ಚರ್ಚೆ ಅದು, ಪರ ವಿರುದ್ಧ ಅಭಿಪ್ರಾಯಗಳು ಬರ್ತಾ ಇದ್ದಾವೆ.
ಆ ವಿಚಾರದಲ್ಲಿ ನಾನು ಸುಧೀರ್ ಅವ್ರ ಜೊತೆ ಇದ್ದೀನಿ.
ಹ್ಞೂ
ಅವರು ಹೇಳಿದರು ಈ ಥರದ್ದೊಂದು ಆಗಬೇಕು, ಆಗ್ತಾ ಇದೆ ಅಂತ, ತುಂಬಾ ಸಂತೋಷ.
ಆಗ್ಬೇಕು.
ಆಮೇಲೆ ಅವ್ರು ಹೇಳಿದರು ಏನೇನು ಏನೇನು ಮಾಡಿದ್ದಾರೆ ಏನೇನು ಮಾಡಿದ್ದಾರೆ, ಸಮಾನತೆ ಬಗ್ಗೆ ಏನು ಮಾಡಿದ್ದಾರೆ ಅಂತ. ಸ್ವಾಮಿ, ವನವಾಸಿ ಕಲ್ಯಾಣಾಶ್ರಮ ತಮಗೂ ಗೊತ್ತಿದೆ, ನಾ ಏನೂ ಹೇಳಲ್ಲ. ಇಡೀ ದೇಶದಲ್ಲಿ ವನವಾಸಿಗಳಿಗೋಸ್ಕರ, ಆದಿವಾಸಿಗಳಿಗೋಸ್ಕರ ಮುಂಚೂಣಿಯಲ್ಲಿರುವಂತಹ ಸಂಸ್ಥೆ ವನವಾಸಿ ಕಲ್ಯಾಣಾಶ್ರಮ.
ಅದು ಒಂದು ಅದು ಒಂದು
ಹ್ಞೂ
ಮುಂಚೂಣಿ ಅಂತೀನಪ್ಪ ನೀವು, ಅದು ಒಂದು ಕರೆಕ್ಟ್, ಆದ್ರೆ ಮುಂಚೂಣಿನಲ್ಲಿದೆ. ಇವತ್ತು
ಸೇಮ್ ಸರ್, ನೀವು ಸ್ವಾತಂತ್ರ್ಯ ಹೋರಾಟದ ವಿಷಯದಲ್ಲಿ ಕಾಂಗ್ರೆಸ್ ಹೇಳ್ದಂಗೆ ಅವರು ಹೇಳಿದರು, ಮುಂಚೂಣಿಯಲ್ಲಿ ಕಾಂಗ್ರೆಸ್ ಇತ್ತು, ಬಟ್ ಅದು ಒಂದು ಅಂತ.
ಹೇಳ್ತಾ ಇದ್ದಾರೆ ಮುಂಚೂಣಿನಲ್ಲಿದೆ, ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಏನ್ ಕೊಟ್ಟಿದ್ದಾರೆ ಇವತ್ತು? ಭಾರತೀಯ ಮಜ್ದೂರ್ ಸಂಘ ದೇಶದ ಅತ್ಯಂತ ದೊಡ್ಡ ಕಾರ್ಮಿಕ ಸಂಘಟನೆ,
ಅಲ್ಲ
ಹ್ಞೂ ಹ್ಞೂ
ಆಯ್ತಾ?
ಅಲ್ಲ
ಅಲ್ಲ ಅವ್ ಅಲ್ಲಪ್ಪ, ನೀವು ಕೇಳಲಿಲ್ಲ, ನಮಗ್ ಗೊತ್ತಿಲ್ಲ ಅಂತಂದ್ರೆ ಬೇರೆಯವ್ರಿಗೆ ಗೊತ್ತಿರಲ್ಲ ಅಂತಿರಲ್ಲ, ಆಯ್ತಾ?
ಓಕೆ, ಒಂದು ನಿಮಿಷ ಒಂದು ನಿಮಿಷ.
ಅದು ಇಟ್ಕೊಳ್ಳೋಣ. ಆಮೇಲೆ ಇವತ್ತು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ವಿದ್ಯಾರ್ಥಿ ಸಂಘಟನೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು. ಯಾರಿಲ್ಲ ಅಂತಾರೆ ಸ್ವಾಮಿ? ಇದು ನೋಡಿ, ಇವರೆಲ್ಲ ಹೇಳ್ತಾ ಇದಾರಲ್ಲ, ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಹೇಳ್ತೀನಿ, ಇಷ್ಟನ್ನೆಲ್ಲ ನಡೆದಿದೆಯಲ್ಲ, ಇವರು ಏನಂತಾರೆ, ಅವರು ಟೆರರಿಸಮ್ಮು ಅವು ಇವು ಎಲ್ಲ ಉದಾಹರಣೆ ಕೊಟ್ಟರು. ಸ್ವಾಮಿ, ಉದಾಹರಣೆ ಕೊಡಿ. ನಾನು ಇಷ್ಟು ಉದಾಹರಣೆ ಕೊಟ್ಟೆ, ಕಾಂಗ್ರೆಸ್ನಲ್ಲಿ ಇಂತಿಂಥ ಕೆಲಸ ಮಾಡಿದ್ದಾರೆ, ಎಮರ್ಜೆನ್ಸಿನೇ ಹೇರಿದ್ದಾರೆ, ಆವಾಗ ಲಕ್ಷಾಂತರ ಜನರನ್ನ ಜೈಲಿಗೆ ಕಳಿಸಿದ್ದಾರೆ, ಇದನ್ನೆಲ್ಲ ಮಾಡಿದ್ದಾರೆ, ಆಯ್ತಾ? ಸಿಖ್ಖರ ನರಮೇಧ ಆಗಿದೆ ನಮ್ಮ ದೇಶದಲ್ಲಿ, ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ಮತ್ತೆ ಕಾಂಗ್ರೆಸ್ ಇತಿಹಾಸನ ಅನ್ ಇಡೀ ದೇಶ ನೋಡಿದೆ ಹೇಗಿದೆ ಅಂಥೇಳಿ, ಸಂಘದ್ದನ್ನು ದೇಶ ನೋಡ್ತಾ ಇದೆ. ಸಂಘದ ಏನೇನು ಕೆಲಸ ಮಾ ಯಾವುದೇ ಪ್ರಕೃತಿ ವಿಕೋಪ ಇರಲಿ ರೀ, ಫಸ್ಟ್ ಮುಂಚೂಣಿನಲ್ಲಿ ನಿಂತುಕೊಂಡು ಮಾಡ್ತಾ ಇರುವಂಥದ್ದು ಮಾಡುವಂಥದ್ದು ಸಂಘಟನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಅದು ನಾವು ಸುಧೀರ್ ಕುಮಾರ್ ಅವರು ಹೇಳಿದ್ರು, ಮನುಷ್ಯ ಸಹಜ ಗುಣ ಸಹಾಯ ಮಾಡುವಂಥದ್ದು.
ಹಾ, ಮನುಷ್ಯ ಸಹ ಅಂದ್ರೆ ಯಾವ್ದಾದ್ರೂ ಕೆಟ್ಟದಾಗ್ಬಿಟ್ರೆ ಪ್ರೇರಣೆ ಇದರಿಂದಾನೇ ಚಿಂತನ ಗಂಗಾ.
ಹಾಂ,
ಹಾ, ಆದ್ರೆ ಒಳ್ಳೇದ್ ಮಾಡ್ಬಿಟ್ರೆ ಮನುಷ್ಯ ಸಾಧಾರಣ ಸ್ವಭಾವ.
ಇಲ್ಲ, ಏ ಇಲ್ಲ, ಹಾಗೆ ಹೇಳ್ತಾ ಇಲ್ಲ
ಹಾ, ಇದು ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ. ಹಾ,
ಎಸ್ ಎಸ್ ಎಸ್
ಬಿಡಿ.
ಇರ್ಲಿ ಇರ್ಲಿ ಇರ್ಲಿ.
ಬರ್ತೀನಿ ನಾನು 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 ಸರ್ ನಿಮ್ಮಿಬ್ಬ ಹಾಂ ಹಾಂ
ಆಮೇಲೆ ಇನ್ನೊಂದು ಹೇಳ್ ಅಜಿತ್, ಇನ್ನೊಂದು ಹೇಳ್ಬಿಡ್ತೀನಿ. ನನ್ನ ಅಜ್ಜ ವೈದ್ಯರಾಗಿದ್ರು ಬನವಾಸಿನಲ್ಲಿ, ಅವರು ಸಂಘದ ಮುಖ್ಯ ಶಿಕ್ಷಕ ಆಗಿದ್ರು.
ನಮ್ಮ ತಂದೆಯವರು ಪೂರ್ಣಾವಧಿ ಕಾರ್ಯಕರ್ತರಾಗಿದ್ದರು ಸಂಘದ್ದು, ಎಮರ್ಜೆನ್ಸಿ ವಿರುದ್ಧ ಹೋರಾಡಿ ಜೈಲಿಗೆ ಹೋಗಿ ಬಂದಂಥವ್ರು, ಆಯ್ತಾ. ನಾನು ಸ್ವಯಂ ಸೇವಕ, ನಾನು third year O T C ನಾಗ್ಪುರದಲ್ಲಿ ಮಾಡಿದ್ದೀನಿ. ನನ್ನ ಮಗ ಶಾಖೆಗೆ ಹೋಗ್ತಾನೆ. ನಾವು ಇಷ್ಟೂ ಜನ ಸಂಘದಿಂದ, ಸಂಘದ ಪ್ರೇರಣೆಯಿಂದ ಒಂದು ಸುಶಿಕ್ಷ ಸುಶಿಕ್ಷಿತವಾದಂತಹ ಒಳ್ಳೆಯ ಬಾಳ್ವೆಯನ್ನು ನಡೆಸ್ತಾ ಇದ್ದೀವಿ. ಇದು ನಮಗೆ ಸಂಘದಿಂದಾನೇ ಬಂದಿರೋದು ಅನ್ನೋದು ನಮ್ಮ ನಂಬಿಕೆ. ಹಾಗೆ ಬರೀ ನಾನಲ್ಲ, ಈ ಥರದ್ದು ಕೋಟ್ಯಾಂತರ ಜನ ದೇಶದಲ್ಲಿ ಇದ್ದಾರೆ. ಈ ಶಕ್ತಿ ಮುಂದೆ ಗೊತ್ತಾಯ್ತಲ್ವಾ, ಅನುಭವ, ಎಕ್ಸ್ಪೀರಿಯನ್ಸ್, ಲೈಫ್ ಎಕ್ಸ್ಪೀರಿಯನ್ಸ್ ಏನಿದೆಯಲ್ಲ ಇದು ನಮ್ಮದಿದೆ. ಈ ಲೈಫ್ ಎಕ್ಸ್ಪೀರಿಯನ್ಸಿಗೂ ನರೇಟಿವ್ ಬಿಲ್ಡಿಂಗಿಗೂ ಊಹಾಪೋಹ ಕಥೆಗಳಿಗೂ ಸಾಟಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. Life experience is greater than any narrative.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.